ಹ್ಞೂ
ನಿಮಗೆ ಸಿನಿಮಾ ನೋಡಿದ್ರಿ, ನೋಡಿ ನೀವು ಕೂಡ ಭಾವುಕರಾದ್ರಿ.
ಹ್ಞೂ
ಹೇಗೆ ಅನಿಸ್ತಾ ಇತ್ತು ಕೂತು ನೀವು ಆ ಪ್ರಾಡಕ್ಟ್ ರೆಡಿ ಆಗಿ ಅದನ್ನು ಬಿಗ್ ಸ್ಕ್ರೀನ್ ಮೇಲೆ ಕೂತ್ಕೊಂಡು ನೋಡುವಂಥ ಸಂದರ್ಭದಲ್ಲಿ ಹೇಗಿತ್ತು ಫೀಲ್ ಮ್ಯಾಮ್ ನಿಜಕ್ಕೂ?
ಅಂದರೆ ನನ್ನ ಜರ್ನಿ ರಿಷಬ್ ಅವರು ಲಾಸ್ಟ್ ಟೈಮ್ ಈ ಸಿನಿಮಾ ಫಸ್ಟ್ ಕಾಂತಾರ ಆಗಬೇಕಾದ್ರೆ ನೆಕ್ಸ್ಟು ನಾವು ಹಿಂದಿ ಎಲ್ಲ ರಿಲೀಸ್ ಆಗಿದ್ದ ಟೈಮಲ್ಲೆಲ್ಲ ಬಾಂಬೆಲಿದ್ದಾಗ ಅವ್ರಿಗೊಂದು ಲೈನ್ ನೆನಪಿಗೆ ಬಂದು ಒಂದು ಹೆ ಅದ್ರ ಮೇಲೆ ವರ್ಕ್ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಅವಾಗ ಹೇಳಿದರು ಹೀಗಿದೆ ಅಂತ. ಅಲ್ಲಿಂದ ಆ ಕತೆ ಎಷ್ಟು ವರ್ಷನ್ ಆಯಿತು, ಎಷ್ಟು ನರೇಷನ್ ಕೊಟ್ಟರು, ಎಷ್ಟು ಸ್ಕ್ರಿಪ್ಟೇ ಎಷ್ಟು ಬೆಟರ್ ಮಾಡ್ಕೊಂಡು ಹೋದರು, ಎಷ್ಟು ವರ್ಷನ್ಸ್ ಆಫ್ ಸ್ಕ್ರಿಪ್ಟ್ ಆಯಿತು.
ಹ್ಮ್
ಅದಾದಮೇಲೆ ಅದಕ್ಕೆ ಪ್ರೀ ಪ್ರೊಡಕ್ಷನ್ ಕೆಲಸಗಳಾಗಿರ್ಬೋದು, ರಿಷಬ್ ಆ ಟ್ವೆಂಟಿ ಫೋರ್ ಅವರ್ಸ್ ಅವ್ರಿಗೆ ಸಾಕಾಗ್ತಿರ್ಲಿಲ್ಲ, ಆ ಥರದಲ್ಲಿ ಕೆಲಸ ಮಾಡಿದ್ದಾರೆ.
ಹ್ಮ್
ಇಡೀ ಟೀಮ್ ಅವ್ರ ಜೊತೆಗೆ ನಿಂತ್ಕೊಂಡು ಕೆಲಸ ಮಾಡಿರೋ ರೀತಿ ಆ್ಯಂಡ್ ಆ ಸೆಟ್ಟಲ್ಲೇ ಆ ವೈಬ್ರೇಷನ್ ಇತ್ತು ನಿಮಗೆ.
ಹ್ಮ್ ಹ್ಮ್
ನನಗೆ ಡೆಫಿನೆಟ್ಲಿ ನನಗೆ ಬೇರೆ ಎಲ್ಲೂ ಆ ಥರ ಫೀಲ್ ಆಗಲಿಲ್ಲ. ಅಂದರೆ ನಿಮಗೆ ಪ್ರತಿಯೊಬ್ಬರು ಅಲ್ಲಿ ಬಂದಿರೋ ಆರ್ಟಿಸ್ಟ್ ಆಗಿರಲಿ, ಜೂನಿಯರ್ಸ್ ಆಗಿರಲಿ, ಡ್ರೈವರ್ಸ್ ಆಗಿರಲಿ, ಟೆಕ್ನಿಷಿಯನ್ಸ್ ಆಗಿರಲಿ, ಪ್ರತಿಯೊಬ್ಬರಿಗೂ ಬೇರೆ ಏನೂ ಇಲ್ಲ.
ಹ್ಮ್ ಹ್ಮ್
ಕಾಂತಾರ ರಿಷಬ್ ಸರ್ ಈ ಸಿನಿಮಾಗೆ ಒಳ್ಳೇದಾಗಬೇಕು, ನಾವು ಈ ಥರದ್ದೊಂದು ಸಿನಿಮಾ ಕೆಲಸ ಮಾಡ್ತಿದ್ದೀವಿ, ಬೇರೆ ಏನೂ ಇಲ್ಲ.
ಹ್ಮ್
ಊಟ ತಿಂಡಿ ನಿದ್ದೆ ಎಲ್ಲದೂ ಸ್ಯಾಕ್ರಿಫೈಸ್ ಮಾಡ್ಬೋದು ನಿಮಗೆ one day, two days, ten days okay.
ಹ್ಮ್
ಫ್ಯಾಮಿಲೀಸ್ನೆಲ್ಲ ಬಿಟ್ಟು ಬಂದು ವರ್ಷಗಟ್ಟಲೆ ಆ ಥರದ್ದು ಒಂದು ಡೆಡಿಕೇಟೆಡಾಗಿ ಕೆಲಸ ಮಾಡೋದಿದೆಯಲ್ಲ, ಆ್ಯಂಡ್ ಆ ಥರ ಟೀಮ್ ಸಿಗೋದು, ಅವರೆಲ್ಲರೂ ಒಂದೇ ಮೈಂಡ್ಸೆಟ್ಟಲ್ಲಿ ಕೆಲಸ ಮಾಡೋದೇ ಒಂದು ಎನರ್ಜಿನ ಕ್ರಿಯೇಟ್ ಮಾಡಿಬಿಡತ್ತೆ ನಿಮಗೆ.
ಹ್ಮ್ ಹೌದು.
So that itself is a blessing. So ಆ ಥರ ನೀವು ಕೆಲಸ ಮಾಡಿದಾಗ ಅದಕ್ಕೊಂದು ರಿಸಲ್ಟ್ ಸಿಗುತ್ತೆ ಅಂತಲೂ ಅನಿಸುತ್ತೆ ನನಗೆ.
hmm
ಸೊ ನನಗೇನಾಯಿತು, ಆ ಜರ್ನಿ ಎಲ್ಲದು ಸ್ಟಾರ್ಟಿಂಗ್ ಸ್ಟೇಜಿಂದ ಲಾಸ್ಟ್ವರೆಗೂ, ಅದು ಪೋಸ್ಟ್ ಪ್ರೊಡಕ್ಷನ್ ತನಕನೂ ಇಡೀ ಟೀಮ್, ರಿಷಬ್ ಅವರು, ಅರವಿಂದ್ ಅವರು, ಈವನ್ ಪ್ರೊಡಕ್ಷನಿಂದ ವಿಜಯಣ್ಣ ಆ್ಯಂಡ್ ಚಲ್ವೆ ಸರ್ ಎಲ್ಲರೂ ಅಲ್ಲೋಗಿ ಕೊಚ್ಚಿಯಲ್ಲಿ ಕೂತು ನಿದ್ದೆ ಬಿಟ್ಕೊಂಡು ಕೂತ್ಕೊಂಡು ಅದನ್ನು ರೆಡಿ ಮಾಡಿ ಆನ್ ಟೈಮ್ ರಿಲೀಸ್ ಮಾಡಿರೋದಿದೆಯಲ್ಲ, ಎಲ್ಲದು ಆ ಜರ್ನಿ ಒಂದು ರೀಕಾಲ್ ಆಗ್ತಾ ಹೋಯಿತು ನನಗೆ.
ಹ್ಮ್ ಹ್ಮ್ ಹಾಂ
ತುಂಬ ಎಮೋಷ್ನಲ್ ಆದ. ಆ್ಯಂಡ್ ಸಿನಿಮಾನು ನಿಮ್ಗೆ ಗೊತ್ತಿರೋ ಥರ ನನಗೆ ತುಂಬ ದೈವ ದೇವ್ರ ಮೇಲೆ ತುಂಬ ಭಕ್ತಿ, ಇವಾಗಿಂದ ಅಂತಲ್ಲ, ಚಿಕ್ಕವಳಿದ್ದಾಗಿಂದ ನಾನು ಹಾಗೇನ.
ಹೌದು. ಹ್ಮ್ ಹ್ಮ್
ಸೊ ಆ ಸಿನಿಮಾ ನಿಮ್ಗೆಲ್ರಿಗೂ ಹೇಗೆ ಅನ್ನಿಸ್ತದೆ, ಅಲ್ಲಿ ಕುತ್ಕೊಂಡಾಗ ಒಂದು ಕೈ ಮುಗಿಬೇಕು ಅನ್ಸುತ್ತೆ, ಒಂದು ತುಂಬ ಎಮೋಷ್ನಲ್ ಆಗ್ತಿದ್ದೆ ನಾನು, ತುಂಬ ಓವರ್ವೆಲ್ಮಿಂಗ್ ಆಗಿತ್ತು, ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಕಂಟಿನ್ಯೂಸ್ ಆಗಿ ನಾನು ಅಳ್ತಾನೆ ಇದ್ದೆ, ನನಗೆ ಸಮಾಧಾನ ಆಗ್ತಾನೆ ಇರಲಿಲ್ಲ. ಆಮೇಲೆ ಅದೆಲ್ಲ ರೀಕಾಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಯಾರನ್ನು ನೋಡಿದ್ರೂ ಅಳು ಬರ್ತಿತ್ತು ನನಗೆ, ಕಂಟ್ರೋಲ್ ಮಾಡೋದಕ್ಕೆ ಆಗಲಿಲ್ಲ ಆವತ್ತು.
ಹ್ಮ್ ಹ್ಮ್ ಸರ್ ಏನು ಹೇಳಿದ್ರು ರಿಲೀಸ್ ಎಲ್ಲ ಆಗಿ ನೋಡಿ ಅವ್ರು ಹೇಗಿದ್ರು? I think ಅವ್ರು ಓಪನ್ ಆಗಿ ಏನೇ ಮಾತಾಡಿದ್ರು ನಿಮ್ಮ ಹತ್ರ ಮಾತ್ರ ಇರುತ್ತೆ.
ತುಂಬ ಎಮೋಷ್ನಲ್ ಆಗಿದ್ರು ಅವರು.
ಹಾಂ
ನಾನು ಫಸ್ಟ್ ಟೈಮ್ ನೋಡಿದ್ದು, ನಮ್ಮದು ಟ್ರೇಲರ್ ರಿಲೀಸ್ ಆಗಿದ್ದ ದಿನ ಕೂಡ ಆ ಬಿಗ್ ಸ್ಕ್ರೀನಲ್ಲಿ ನಾವು ಮಾಡಿರೋ ಕೆಲಸ ನೋಡಿದಾಗ ಆವತ್ತು ತುಂಬ ಎಮೋಷ್ನಲ್ ಆಗಿದ್ದರು ರಿಷಬ್.
ಹಾಂ ಹ್ಮ್
ಫಸ್ಟ್ ಟೈಮ್ ಅವ್ರು ಸೈಲೆಂಟ್ ಆಗಿದ್ದು, ಇಲ್ಲಾಂದರೆ ಅವರು ತುಂಬ ಚೆನ್ನಾಗಿ ನೀವು ನೋಡಿರೋ ಥರ ಗಮ್ಮತ್ತು ಮಾಡಿಕೊಂಡು ಮಾತಾಡಿಕೊಂಡು ಇರೋ ಥರ ಜನ.
ಹ್ಮ್ ಹೌದೌದು, ಹಾಂ, ಮಾತಾಡೋದು. ಹಾಂ
ಬಟ್ ಅವತ್ತು ತುಂಬ ಎಮೋಷ್ನಲ್ ಆಗಿದ್ದರು. ಮತ್ತು ಇದು ಸಿನಿಮಾ ರಿಲೀಸ್ ಆದಾಗ ಕೂಡ ತುಂಬ ಎಮೋಷ್ನಲ್ ಆಗಿದ್ದರು ಅವರು.
ಹ್ಮ್ ಓಕೆ, ಹೇ.
ಅವ್ರಿಗೂ ಆ ಜರ್ನಿ ಒಂದು ಫೀಲ್ ಆಗಿರತ್ತಲ್ಲ, ಓಕೆ ಇಷ್ಟೆಲ್ಲ ಎಲ್ಲರೂ ಇಷ್ಟು ಕಷ್ಟಪಟ್ಟು ಒಂದು ಕೆಲಸ ಮಾಡಿದ್ದಕ್ಕೆ ಆ ಸ್ಕ್ರೀನಲ್ಲಿ ಅದು ನೋಡಿದಾಗ, ಅದನ್ನು ಜನ ಎಂಜಾಯ್ ಮಾಡ್ತಿರೋದು ನೋಡಿದಾಗ ಒಂದು ಸಾರ್ಥಕತೆ ಅನಿಸುತ್ತಲ್ಲ.